ಮಾತಾಡಿದ್ದೀವಿ, ಲೇಟಾಗಿ ಬಂದು ಮತ್ತೆ ಕೊನೆಯಲ್ಲಿ ಬೇರೆ ಮೈಕ್ ಕೊಡಬಾರ್ದಂತೆ, ನಾವು ಜೋಡಿಸ್ತಾ ಇರ್ತೀವಿ. ಅದರಲ್ಲೂ ನನ್ನಲ್ಲೊಂದು ವಿಶೇಷತೆ ಏನಿದೆ ಅಂದರೆ, ನನಗೆ ಸುಮಾರು ಕಡೆ ಕೊನೆಯಲ್ಲಿ ಅಧ್ಯಕ್ಷತೆ ಈ ಭಾಷಣ ಕೊಟ್ಬಿಡ್ತಾರೆ. ಎಳೆಯಕ್ಕೆ ಮುಂದಿರೋರಿಗೆ.
ವರ್ಷ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು, ಅಷ್ಟು ಬಂಡವಾಳ ನಮ್ಮಲ್ಲಿಲ್ಲ. ಈ ಜಾಗ ನಮ್ಮ ಸರೋಜ ಸುಜಾತ, ನನ್ನ ಹೆಸರು ಸುಜಾತ ಇದ್ದೀರಾ? ಇದು ನಮ್ಮ ಹಿರಿಯ ಚಿಕ್ಕಮಠ ಸ್ಟೂಡೆಂಟ್ ಸುಜಾತ ಅವರು ಹೊಸದಾಗಿ ಮಾಡತಕ್ಕಂಥ ಕರೋಕೆ ಸಂಗೀತಕ್ಕೆ ಮಾಡ್ಕೊಂಡಿದ್ದ ಜಾಗ. ನಾನು ಪ್ರತಿ ಸಾರಿ ನಾನು ಕಲ್ಯಾಣದಲ್ಲಿ ಬಡಾವಣೆ ಮಾಡ್ತಾ ಇದ್ದೆ. ಯಾಕೆ ನಮ್ಮ ಭೋಜರಾಜರು ಅವರು ಮೋಸ್ಟ್ಲಿ ಪ್ರವಾಸ ಇರಬೇಕು, ಹಾಗಾಗಿ ಸ್ವಾಮಿ ನಾವು ಸುಸ್ತಾಗಿದ್ದೀವಿ ದೃಷ್ಟಿಯಲ್ಲಿ. ಯಾಕೆ ನಾನು ಮುಂಚೆ ಮಾತಾಡಿದ್ರೆ ಫಸ್ಟ್ ನಾನು ನಾನು ಕೃತಜ್ಞತೆ ಹೇಳ್ತೀನಿ. ನಮಗೆ ಒಂದು ಜಾಗ ಇಲ್ಲ, ನಮಗೆ ಒಂದು ಸಭೆಯನ್ನು ಮಾಡಿಕೊಳ್ಳಲು ಜಾಗ ಇಲ್ಲ, ನಾವೊಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಜಾಗ ಇಲ್ಲ. ನಮ್ಮ ಪಾಲಿಕೆ ಸೌಧದಲ್ಲಿ ನಾನು ಮಾಡ್ಬೇಕಾದ್ರೆ ಅದಕ್ಕೆ ನಾನು ದುಡ್ಡು ಕಟ್ಟಬೇಕು, ಎಮ್ ಎಲ್ ಎ ತಗೋಬೇಕು, ಅಲ್ಲಿಂದ ಡಿ ಡಿ ತಗೋಬೇಕು, ತಿರ್ಗಾ.
ಸರ್, ಈ ದಿನ ಮಾದಾರ ಚೆನ್ನಯ್ಯ ಅವರ ಜಯಂತಿ ಮಾಡ್ತಾಯಿದ್ದೀರಾ ವಚನ ಜ್ಯೋತಿ ಬಳಗದಿಂದ, ಹೇಳಿ ಸರ್ ಇದರ ಬ ಜಯಂತಿ ಬಗ್ಗೆ.
ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತೇಳಿ ಬಸವಣ್ಣರಿದ್ದಾರೆ. ತಮ್ಮ ಹತ್ತಾರು ವಚನಗಳಲ್ಲಿ ಮಾದಾರ ಚೆನ್ನಯ್ಯನನ್ನು ನೆನೆಸ್ಕೊಂಡಿದ್ದಾರೆ. ಮತ್ತು ಮುಖ್ಯವಾಗಿ ನನ್ನದು ಮಾದಾರ ಚೆನ್ನಯ್ಯನ ಗೋತ್ರ, ನನ್ನ ಗೋತ್ರ ಪುರುಷ ಮಾದಾರ ಚೆನ್ನಯ್ಯ ಅಂತ ಬಸವಣ್ಣವರು ಹೇಳ್ಕೊಂಡಿದ್ದಾರೆ. ದುರಂತ ಅಂದರೆ ಬಸವಣ್ಣನ ಅನುಯಾಯಿಗಳು ಅಂತ ಹೇಳ್ಕೊಳ್ತಕ್ಕಂಥ ಜನ ಮಾದಾರ ಚೆನ್ನಯ್ಯನವರು ಮರ್ತಿದ್ದಾರೆ, ಅಂಬೇರ ಚೋಳಯ್ಯನ ಮರ್ತಿದ್ದಾರೆ, ನುಲಿಯ ಚಂದಯ್ಯನವರು ಮರ್ತಿದ್ದಾರೆ, ಡೋರ ಕಕ್ಕಯ್ಯನ ಮರ್ತಿದ್ದಾರೆ. ಹಾಗಾಗಿ ವಚನ ಜ್ಯೋತಿ ಬಳಗ ಈ ಮರೆತಿರುವ ವಚನಕಾರರನ್ನು, ಮರೆತಿರುವ ಬಸವ ಪರಂಪರೆಯವರನ್ನು ಸದಾ ಸ್ಮರಿಸ್ತಾ ಬರ್ತಾ ಇದೆ. ಅವರನ್ನು ನೆನೆಸುವ ಕೆಲಸವನ್ನು ತನ್ನ ಈ ಇಪ್ಪತ್ತೇಳು ವರ್ಷ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಮಾದಾರ ಜಯಂತಿಯನ್ನು ಸಾಂಕೇತಿಕವಾಗಿ ಆಚರಣೆ ಮಾಡಿದ್ದೇವೆ ಅವರಿಗೆ. ಯಾಕೆಂದರೆ ಮಾದಾರ ಚೆನ್ನಯ್ಯ ಶಿವನಿಗೆ ಅಂಬಲಿನ ನೀಡಿ ಸೈ ಎನಿಸಿಕೊಂಡು ಅಲ್ಲಿಂದ ಬಸವಣ್ಣನ ಕಂಚಿಯ ರಾಜನನ್ನು ಆಶ್ರಮಶಾಲೆಯಲ್ಲಿದ್ದವನು ಅಲ್ಲಿಂದ ಬಸವಣ್ಣನಿಗೆ ಆಕರ್ಷಿತನಾಗಿ ಕಲ್ಯಾಣಕ್ಕೆ ಬಂದು ಇಲ್ಲಿ ಅದ್ಭುತವಾದ ಒಂದು ಸೇವೆಯನ್ನು ಅನುಭವ ಮಂಟಪದಲ್ಲಿ ಮಾಡಿದಂಥವನು, ಬಸವಣ್ಣವರಿಗೆ ಬಲಗೈಯಾಗಿ ನಿಂತಂಥವ್ರು. ಹಾಗಾಗಿ ಮಾದಾರ ಚೆನ್ನಯ್ಯಗಳ ನಡೆಯೋದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ. ಒಬ್ಬ ಮೂಲತಃ. ಮತ್ತು ಇನ್ನೊಂದು ವಿಶೇಷ ಅಂದರೆ, ಇವತ್ತೇನು ನಾವು ಚೆನ್ನೈ ಅಂತ ಕರಿತೀವಲ್ಲ, ಅದು ಚೆನ್ನಯ್ಯ ನಗರ, ಚೆನ್ನಯ್ಯನಿಂದ ಚೆನ್ನೈ ನಗರ ಆಗಿದೆ ಅಂತ ಒಬ್ಬ ನಮ್ಮ ಈಗ ಕನ್ನಡದ ಒಬ್ಬ ದೊಡ್ಡ ಮಹಾತ್ಮ ಅಂತ ನಾನು ಭಾವಿಸ್ತೇನೆ. ಬಸವಣ್ಣವ್ರಿಗೆ ಪ್ರಿಯವಾದವರೆಲ್ಲ ನಮ್ಮ ಪ್ರಿಯ, ನಮ್ಮದು ಮಾದಾರ ಚೆನ್ನಯ್ಯನ ಗೋತ್ರ ಅಂತ ನಾನು ಎಲ್ಲ ಕಡೆ ಹೇಳ್ತೇನೆ. ಹಾಗಾಗಿ ಮಾದಾರ ಚೆನ್ನಯ್ಯ ನೆನಬೇಕಾದ್ದು ಕನ್ನಡಿಗರ ಕರ್ತವ್ಯ, ವಚನ ಚಳುವಳಿ ಎಲ್ಲರ ಕರ್ತವ್ಯ, ಬಸವಣ್ಣನ ಅನುಯಾಯಿಗಳ ಕರ್ತವ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಸರ್, ಭಾಳಷ್ಟು ವರ್ಷಗಳಿಂದ ಈ ಥರ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾಯಿದ್ದೀರಾ. ಈ ಒಂದು ವ್ಯಾವಹಾರಿಕ ಕ್ಷೇತ್ರ ಅನ್ಬೋದು, ಕಮರ್ಷಿಯಲ್ ಮೈಂಡು ಆ ಥರ ಭಾಳ ವ್ಯವಹಾರಸ್ಥ. ಆದರೂ ಇಷ್ಟು ಒಳ್ಳೆಯ ಕಾರ್ಯಕ್ರಮ ಮಾಡೋ ಆಲೋಚನೆಗಳು ತಮ್ಗೆ ಹೆಂಗೆ ಬಂತು ಹೇಳಿ ಸರ್.
ನಮ್ಮ ತಂದೆಯವರು ಪಂಡಿತ್ ಕೆ ಪಿ ಶಿವಲಿಂಗಯ್ಯ ಅಂತೇಳಿ, ಅವರು ತಮ್ಮ ಬದುಕಿನ ಉದ್ದಕ್ಕೂ ಇದನ್ನು ಮಾಡ್ಕೊಂಡ್ಬಂದರು. ಒಳ್ಳೆಯ ಪ್ರವಚನಕರು, ಒಳ್ಳೆಯ ವ್ಯಾಖ್ಯಾನ ವಿಮರ್ಶಕರು, ಪ್ರಾಚಾರ್ಯರಾಗಿ ನಿವೃತ್ತರಾದರು, ಒಳ್ಳೆಯ ಕವಿ. ಅವರು ನಮ್ಮ ಬಾಲ್ಯದಲ್ಲಿ ಉದ್ದಕ್ಕೂ ರಂಶಿ ಉದ್ದಕ್ಕೂ ಮಾಡ್ಕೊಂಡ್ಬರ್ತಾಯಿದ್ರು. ರಂಶಿ ಮುಗುಳಿ ಅಂತ ಮಹಾನುಭಾವರು ನಮ್ಮ ಮನೆಯ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದ್ದಾರೆ. ರಂಶಿ ಮುಗುಳಿಯವ್ರ ಮನೆಯಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ದೇವೆ. ವಾಸ್ತವ ವಿದ್ವಾನ್ ಎಂ ಜಿ ನಂಜುಂಡರಾಜರಾಗ್ಬೋದು, ಶಿವಮೂರ್ತಿ ಶಾಸ್ತ್ರಿಗಳಾಗ್ಬೋದು, ಅಥವಾ ತೋಸು ಸುಬ್ರಹ್ಮಣ್ಯಂ ಆಗ್ಬೋದು, ಸಿ ಕೆ ನಾಗರಾಜರಾವ್ ಆಗ್ಬೋದು, ಇವರೆಲ್ಲ ನಮ್ಮ ತಂದೆಯವರ ಒಡನಾಡಿಗಳು. ಹಾಗಾಗಿ ನಮ್ಮ ಮನೆಯಲ್ಲಿ ವಾಗ್ವಿಲಾಸ ಪ್ರಕಾಶನ ಅಂತ ನಮ್ಮ ತಂದೆಯವರು ಮಾಡ್ಕೊಂಡ್ಬರ್ತಾಯಿದ್ರು. ನಮ್ಮ ತಂದೆಯವರ ಪ್ರೇರಣೆ, ನಮ್ಮ ತಾಯಿಯವರು ಇವತ್ತಿಗೂ ಒಂದು ಗಂಟೆ ಕಾಲ ವಚನಗಳನ್ನು ಹಾಡ್ತಾರೆ. ಹಾಗಾಗಿ ನಮ್ಮ ತಂದೆ ತಾಯಿ ಮತ್ತು ನಮ್ಮ ಅಕ್ಕ ಗೀರ್ವಾಣಮ್ಮ ಅಂತೇಳಿ ಅವರು ಸಹ ಇದು ನನ್ನ ಪ್ರೇರಣೆ. ಅವರ ಮೂರು ಜನ ಸ್ಫೂರ್ತಿಯಿಂದ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ತಾವು ಮಾತಾಡ್ತಾ ಇರುವಾಗ ಹೇಳಿದ್ರಿ ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ಒಂದು ದೊಡ್ಡ ಕಟ್ಟಡ ಬೇಕು, ಸ್ವಂತ ಕಟ್ಟಡ ಇಲ್ಲ ಅಂತ ಇದೆ. ಇದೊಂದು ರಾಜ್ಯ ಸರ್ಕಾರಕ್ಕಾಗಲಿ ಇಲ್ಲ ಕೇಂದ್ರ ಸರ್ಕಾರಕ್ಕಾಗಲಿ ನೀವು ಪತ್ರ ಬರೆದು ಅವ್ರ ಹತ್ರ ಕನ್ಸಲ್ಟ್ ಮಾಡಿ ಇದ್ರ ಬಗ್ಗೆ ಕೂತ್ಕೊಂಡು ಒಂದು ಮೀಟಿಂಗ್ ಮಾಡ್ಬೋದು. ಅದ್ರ ಬಗ್ಗೆ ನಿಮಗೆ ಪಾಸಿಟಿವ್ ರೆಸ್ಪಾನ್ಸು ಸಿಗುತ್ತೆ ಸರ್. ಅದ್ರ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬಹಳ ಕಷ್ಟ ಇವತ್ತಿನ ವ್ಯವಸ್ಥೆ ಹೇಗಿದೆ ಅಂತ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾವು ನಮ್ಮ ಶಾಸಕರನ್ನೇ ಮಾತನಾಡ್ಸೋಕ್ಕಾಗೋದಿಲ್ಲ, ಇನ್ನು ಮಂತ್ರಿಗಳನ್ನು ಮುಖ್ಯಮಂತ್ರಿ ಭೇಟಿ ಮಾಡ್ಸೋಕ್ಕಾಗುತ್ತಾ? ಅವರೆಲ್ಲ ವ್ಯವಹಾರಸ್ಥರು, ನಾವು ವ್ಯವಹಾರಸ್ಥರಲ್ಲ. ಹಾಗಾಗಿ ಸರ್ಕಾರದಿಂದ ನಮಗೆ ಯಾವುದೇ ನೆರವಿಲ್ಲ. ಇಪ್ಪತ್ತೇಳು ವರ್ಷ ಇಪ್ಪತ್ತೇಳು ವರ್ಷದಲ್ಲಿ ಹದಿನೈದು ಹದಿನೆಂಟು ವರ್ಷ ನಾವು ಯಾವುದನ್ನೇ ಯಾವುದನ್ನೇ ನಾವು ನೆರವು ತೊಗೊಂಡಿಲ್ಲ. ಈಗ ನಮಗೆ ಏನು ಮಾಡಿದಿರೋ ಲಕ್ಷಾಂತರ ರೂಪಾಯಿ ಧನ ಸಹಾಯ ತೊಗೊಂಡ್ರೆ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನಮಗೆ ಈ ವರ್ಷ ಏನಿಲ್ಲ. ಕಳೆದ ವರ್ಷ ಎರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ನಾನು ರವೀಂದ್ರ ಕಲಾಕ್ಷೇತ್ರದಲ್ಲಿ ಹದಿನೈದು ಲಕ್ಷ ಖರ್ಚು ಮಾಡಿ ಮಕ್ಕಳ ಮೇಳ ಮಾಡಿದ್ದೆ. ನಾನು ಇಡೀ ವರ್ಷ ಬಿಡೀ ಕಾರ್ಯಕ್ರಮ ಮಾಡ್ತೀವಿ. ಸರ್ಕಾರ ನಮಗೆ ಕೊಡತಕ್ಕಂಥದ್ದು ಅತ್ಯಂತ ಅತ್ಯಂತ ಅಲ್ಪ ಅನುದಾನ. ಅದಕ್ಕೆ ನಾನು ಭಾಳ ಕಷ್ಟಪಡಬೇಕು. ಹಾಗಾಗಿ ಸರ್ಕಾರದ ನೆರವಿಲ್ಲದೆ ನನ್ನ ಬೆಂಬಲಿಗರೇ ಬೇರೆ ಇದ್ದಾರೆ. ನನ್ನ ಜನ ಪಾಣಿ ಒಳ್ಳೆ ಕೆಲಸ ಮಾಡ್ತಾನೆ, ಅವನ ಜೊತೆಗೆ ಇರಬೇಕು ಅಂತ ನಾನು ಬೆನ್ ತಟ್ತಾರೆ. ಅವರ ಸಹಕಾರದಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ವಚನ ಜೊತೆ ಬಳಗದ ಎಲ್ಲರೂ ನಮ್ಮ ನಂಜಪ್ಪನಿಂದ ಮೊದಲುಗೊಂಡು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನಮ್ಮ ಮಧು ಅವರು, ನಮ್ಮ ರೂಪ ಅವರು ಎಲ್ಲರೂ, ನಮ್ಮ ರಾಜು ಅವರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಯಿಂದ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ.